Hi friends, welcome back to my channel. Friends, ನಾನು ನಿಮ್ಗೆ ಇವತ್ತು ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದಂತ ತಿಳಿಸಿಕೊಡ್ತಿದ್ದೇನೆ. ಹಲಸಿನ ಹಣ್ಣಿನ ಕಡುಬು ಮಾಡಲಿಕ್ಕೆ ಮೊದಲನೇದಾಗಿ ಹೀಗೆ ಸೊಳೆ ಸೋಸ್ಕೋಬೇಕು. ಹಲಸಿನ ಬೀಜ ಮತ್ತು ಸೊಳೆನ ಸಪ್ರೇಟ್ ಮಾಡ್ಕೋಬೇಕು. ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ನಂತರ ಒಂದು ಪಾತ್ರೆಗೆ 2 ಕಪ್ ಅಕ್ಕಿಯನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ನಂತರ ಅಕ್ಕಿ ಒಂದು ಅರ್ಧ ಗಂಟೆ ಹೊತ್ತು ನೆನೆಯಲು ಬಿಡಬೇಕು. ಇಲ್ಲಿ ನೆಂದಿದೆ, ಅರ್ಧ ಗಂಟೆ ಹೊತ್ತು ಬಿಟ್ಟಿದ್ದೇನೆ ನಾನು. ನಂತರ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಅಕ್ಕಿಯನ್ನು. ಅಕ್ಕಿ ವಾಶ್ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಗೂ ನಾವು ಸೋಸಿಟ್ಕೊಂಡಿರುವಂಥ ಹಲಸಿನ ಹಣ್ಣಿನ ಸೊಳೆಯನ್ನು, 2 ಏಲಕ್ಕಿ, ಒಂದು ಕಾಳುಮೆಣಸು ಹಾಗೂ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಂತರ ಗ್ರೈಂಡ್ ಆದ ನಂತರ ಆ ಬಂದವನ್ನು ಸಾಗೋನ್, ನಾವಿದಕ್ಕೆ ಸಾಗೋನ್ ಎಲೆ ಅಂತ ಹೇಳ್ತೇವೆ, ಸಾಗೋನ್ ಎಲೆಗೆ ಸವರ್ಕೋಬೇಕು. ನಂತರ ಅದನ್ನು ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ ನಂತರ ಒಂದು ತಂದೂರಲ್ಲಿ ಬೇಯಲು ಬಿಡಬೇಕು. ಬೇಯಲು ಬಿಡಬೇಕು. ಒಂದೊಂದಾಗಿ ನೀಟಾಗಿ ಇಟ್ಕೊಂಡು ಈ ಥರ ಬೇಯಲು ಬಿಡಿ. ಒಂದು 15 ಮಿನಿಟ್ ಬೇಯಬೇಕು. ಓಕೆ, ಈಗ 15 ಮಿನಿಟ್ ಆಗಿದೆ. ಚೆನ್ನಾಗಿ ಬೆಂದಿದೆ ಹಲಸಿನ ಹಣ್ಣಿನ ಕಡುಬು. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಎಲೆನ ಸಪ್ರೇಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ತುಂಬಾ ರುಚಿಯಾಗಿರ್ತದೆ. ಒಮ್ಮೆ ಮಾಡಿ ನೋಡಿ. ನೋಡಿ, ತುಂಬಾ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.